ಸ್ನೇಹಿತರೆ ನಮಸ್ಕಾರ. ಒಂದು ಕಡೆ ಲೋಕಸಭೆ ಚುನಾವಣೆಯ ಭರ್ಜರಿ ತಯಾರಿ, ಮತ್ತೊಂದು ಕಡೆ ಲೋಕಸಭೆ ಚುನಾವಣೆಗೆ ಕೌಂಟೌನ್, ಇನ್ನೊಂದು ಕಡೆ ಈ ಬಾರಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಜೊತೆಗೆ ಮೈತ್ರಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಗೆ ಎಷ್ಟು ಸ್ಥಾನ ಲಭಿಸುತ್ತೆ, ಯಾರಿಗೆ ಕಡಿಮೆ ಸ್ಥಾನ ಲಭಿಸುತ್ತೆ, ಈ ರೀತಿಯಾದಂಥ ಲೆಕ್ಕಾಚಾರ. ಈ ನಡುವೆ ಡಾಕ್ಟರ್ ಮಂಜುನಾಥ್ ಅವರ ಬಗ್ಗೆ, ಅಂದರೆ ತನ್ನ ಅಳಿಯನ ಬಗ್ಗೆ HD ದೇವೇಗೌಡರು ಆಡಿರುವಂತಹ ಒಂದು ಮಾತು ಈಗ ಭಾರಿ ಮಹತ್ವವನ್ನು ಪಡೆದುಕೊಂಡಿದೆ ಮತ್ತು ಚರ್ಚೆಗೂ ಕೂಡ ಕಾರಣ ಆಗಿದೆ. ದೇವೇಗೌಡರು ಇತ್ತೀಚೆಗಂತೂ ಚಿರ ಯುವಕನ ರೀತಿ ಆಡ್ತಾ ಇದ್ದಾರೆ. ಈ ಚುನಾವಣೆಯನ್ನು ಅತ್ಯಂತ ಪ್ರತಿಷ್ಠೆಯಾಗಿ ಮತ್ತು ಅತ್ಯಂತ ಚಾಲೆಂಜಸ್ ಆಗಿ ತೆಗೆದುಕೊಂಡಿದ್ದಾರೆ. ಶತಾಯಗತಾಯ ತನ್ನ ಅಂಡರ್ನಲ್ಲಿರುವಂಥ ನಾಲ್ಕಕ್ಕೂ ನಾಲ್ಕು ಕ್ಷೇತ್ರವನ್ನು ಕೂಡ ಗೆಲ್ಲಬೇಕು ಅನ್ನುವಂಥ ಶತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಮೋದಿಯ ಜೊತೆಗೆ ತುಂಬ ಆತ್ಮೀಯವಾಗಿದ್ದಾರೆ. ಹಾಗೇನೆ ಈ ಬಾರಿಯ ಚುನಾವಣೆಯಲ್ಲಿ ಕಮಾಲ್ ಮಾಡಬೇಕು, ಜೆಡಿಎಸ್ ಅನ್ನ ಮತ್ತೆ ಮೇಲೆತ್ತಬೇಕು ಅನ್ನುವಂಥ ಶತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಇವರಿಗೆ ತಮ್ಮ ಜೆಡಿಎಸ್ ಪಕ್ಷದ 3 ಸ್ಥಾನಗಳನ್ನು ಗೆಲ್ಲಿಸೋದ್ರ ಜೊತೆಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ನಿಂತಿರುವಂಥ ತನ್ನ ಅಳಿಯನನ್ನು ಕೂಡ ಗೆಲ್ಲಿಸಬೇಕಾದಂಥ ಅನಿವಾರ್ಯತೆಯು ಕೂಡ ಇದೆ. ಜೊತೆಗೆ ಇತರ ಕಡೆ ಬಿಜೆಪಿಯ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕಾದಂತಹ ಜವಾಬ್ದಾರಿಯು ಕೂಡ ಇದೆ. ಹೀಗಾಗಿ ಈ ಬಾರಿಯ ಲೋಕಸಭೆ ಚುನಾವಣೆಯನ್ನ ದೇವೇಗೌಡರು ಪ್ರತಿಷ್ಠೆಯ ಚುನಾವಣೆಯಾಗಿ ತೆಗೆದುಕೊಂಡಿದ್ದಾರೆ. ಹಾಗಾದರೆ ಈ ಬಾರಿ ತೆಗೆದುಕೊಂಡಿರುವಂಥ ಈ ಚುನಾವಣೆಯನ್ನ ಪ್ರತಿಷ್ಠೆಯಾಗಿ, ಹಾಗಾದರೆ ಈ ಬಾರಿ ಇಷ್ಟು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂಥ ದೇವೇಗೌಡರು ಒಂದಷ್ಟು ವಿಚಾರಗಳ ಬಗ್ಗೆ ಈಗಾಗಲೇ ಮೋದಿ ಮತ್ತು ಅಮಿತ್ ಶಾ ಜೊತೆಗೆ ಮಾತನಾಡಿದ್ದಾರೆ. ಮೈತ್ರಿ ಆಗೋದಕ್ಕಿಂತ ಮುಂಚೆ ಮತ್ತು ಮೈತ್ರಿ ಆದ ಬಳಿಕವೂ ಕೂಡ ಒಂದಷ್ಟು ಚರ್ಚೆಯನ್ನ ನಡೆಸಿ ನಂತರ ಅಭ್ಯರ್ಥಿಗಳ ಆಯ್ಕೆಯನ್ನ ಮಾಡಿದ್ದಾರಾ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಇದಕ್ಕೆ ಪೂರಕವಾಗಿ ಬೆಂಗಳೂರು ಗ್ರಾಮಾಂತರದ ಅಭ್ಯರ್ಥಿಯಾಗಿರುವಂತಹ ಮಂಜುನಾಥ್ ಅವರು, ಡಾಕ್ಟರ್ CN Manjunath ಅವರ ಬಗ್ಗೆ ದೇವೇಗೌಡರು ಆಡಿರುವಂಥ ಮಾತು ಇದಕ್ಕೆ ಪೂರಕವಾಗಿದೆ. ಜೊತೆಗೆ ಇದರ ಬಗ್ಗೆನೇ ಸುಳಿವನ್ನು ಕೊಡ್ತಾ ಇದೆ. ಹಾಗಾದ್ರೆ ದೇವೇಗೌಡರು ಮಂಜುನಾಥ್ ಅವರ ಬಗ್ಗೆ, ಡಾಕ್ಟರ್ ಮಂಜುನಾಥ್ ಅವರ ಬಗ್ಗೆ ಆಡಿದಂಥ ಮಾತೇನು, ತನ್ನ ಅಳಿಯನ ಬಗ್ಗೆ ತಿಳಿಸಿದಂಥ ವಿಚಾರವೇನು ಅನ್ನುವಂತಹ ಕಂಪ್ಲೀಟ್ ಮಾಹಿತಿ ಮತ್ತು ಅದರ ಹಿಂದಿನ ಚರ್ಚೆಗಳು ಮತ್ತು ಅದರ ಇಂಪ್ಯಾಕ್ಟ್ಗಳು, ಮುಂದಿನ ಚರ್ಚೆಗಳು, ಇವೆಲ್ಲದರ ಬಗ್ಗೆನೂ ಕೂಡ ನಿಮ್ಮ ಮುಂದೆ ಮಾಹಿತಿಯನ್ನು ಪಿನ್ ಟು ಪಿನ್ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮೈತ್ರಿ ಆಗಿರುವಂಥ ಬಿಜೆಪಿ ಮತ್ತು ಜೆಡಿಎಸ್ ಭರ್ಜರಿಯಾಗಿ ಪ್ರಚಾರವನ್ನು ಮಾಡ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ತನ್ನ ಶಕ್ತಿಯನ್ನು ಪ್ರದರ್ಶನಕ್ಕೆ ಇಟ್ಟಿದೆ. ಇತ್ತ ಮಂಡ್ಯದಿಂದ ಸ್ಪರ್ಧೆ ನಡೆಸಿರುವಂಥ ಮಾಜಿ ಸಿಎಂ HD Kumaraswamy ಅವರು ಗೆದ್ದ ಬಳಿಕ ಕೇಂದ್ರ ಮಂತ್ರಿ ಆಗಲಿದ್ದಾರೆ ಅನ್ನುವಂಥ ಚರ್ಚೆ ಜೋರಾಗಿರುವ ಹಿನ್ನೆಲೆಯಲ್ಲಿ ಇದೀಗ ಮಾಜಿ ಪ್ರಧಾನಿ HD ದೇವೇಗೌಡರು ಕೂಡ ಮತ್ತೊಂದು ಮಹತ್ವದ ಸುಳಿವನ್ನು ಕೊಟ್ಟಿದ್ದಾರೆ ಮತ್ತು ರಾಜಕೀಯದಲ್ಲಿ ಹೊಸ ಚರ್ಚೆಗೆ ನಾಂದಿಯನ್ನ ಹಾಡಿದ್ದಾರೆ. ಹೌದು, ಕೇಂದ್ರ ಸಚಿವ ಸಂಪುಟಕ್ಕೆ ತಮ್ಮ ಅಳಿಯ ಹಾಗೂ ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ಡಾಕ್ಟರ್ CN Manjunath ಅವರು ಸೇರ್ಪಡೆ ಮಾಡಿಕೊಳ್ಳುವಂತಹ ಸಾಧ್ಯತೆ ದಿಟ್ಟವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಈ ಬಗ್ಗೆ ಉತ್ಸುಕರಾಗಿದ್ದಾರೆ ಅಂತಲೂ ಕೂಡ ಮಾಜಿ ಪ್ರಧಾನಿ HD Deve Gowda ಅವರು ಸುಳಿವನ್ನು ನೀಡಿದ್ದಾರೆ.
ಪ್ರಸ್ತುತ ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರದಿಂದ ಕಿತ್ತೊಗೆಯುವವರೆಗೂ ಕೂಡ ತಾವು ವಿರಮಿಸುವುದಿಲ್ಲ ಅಂತ ಹೇಳ್ಬಿಟ್ಟು ಗೌಡರು ಶಪಥವನ್ನು ಮಾಡಿದ್ದಾರೆ, ಪಣವನ್ನು ತೊಟ್ಟಿದ್ದಾರೆ. ಅಲ್ಲಿಗೆ ಮೊದಲ ವಿಚಾರ ಏನು? ಡಾಕ್ಟರ್ CN Manjunath ಅವರಿಗೆ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನಮಾನವನ್ನು ಕೊಡಿಸುವಂಥದ್ದು. ನಿಮಗೆ ಗೊತ್ತಿರ್ಬೋದು, ಡಾಕ್ಟರ್ CN Manjunath ಅವರನ್ನ ಅಷ್ಟು ಈಸಿಯಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಕಣಕ್ಕೆ ಇಳಿಸಿಲ್ಲ. ಇದರ ಹಿಂದೆ ಸತತ ಒಂದು 2-3 ತಿಂಗಳುಗಳ ಕಾಲ ಚರ್ಚೆ, ಮಾತುಕತೆ ಎಲ್ಲವೂ ಕೂಡ ಇತ್ತು. ಅದಾದ ಬಳಿಕ ಡಾಕ್ಟರ್ CN Manjunath ಅವರು ಕೂಡ ಒಂದು ರೀತಿಯಲ್ಲಿ ಅಡ್ಡಗೋಡೆ ಮೇಲೆ ದೀಪವನ್ನು ಇಡ್ತಾನೆ ಬಂದರು. ಅವರಿಗೆ ರಾಜಕೀಯದ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಬೇಡ ಅನ್ನುವಂಥ ಮನೋಭಾವನೆ ಇತ್ತು. ಆದರೆ ಯಾವಾಗ ಮೋದಿ ಮತ್ತು ಅಮಿತ್ ಶಾ ಇಬ್ಬರು ಕೂಡ ಖುದ್ದಾಗಿ ಡಾಕ್ಟರ್ CN Manjunath ಅವರ ಜೊತೆಗೆ ಚರ್ಚೆಯನ್ನು ನಡೆಸಿದ್ರು, ಅದಾದ ಬಳಿಕ ಮನಸ್ಸನ್ನು ಬದಲಾಯಿಸ್ತಾರೆ. ಅವರು ಯಾವಾಗ ಧೈರ್ಯವನ್ನು ಕೊಡ್ತಾರೋ ಆಗ ಓ ಸರಿ ಎನ್ನುವಂಥ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಜೊತೆಗೆ ಮಾವನ ಮಾತು ಮೀರುವಂತಹ ಒಂದು ಲಕ್ಷಣವು ಕೂಡ ಕಾಣಿಸಲ್ಲ. ಹಾಗಾಗಿ ಅನಿವಾರ್ಯವಾಗಿ ಮತ್ತು ದೇವೇಗೌಡರು ಕೂಡ ಅಮಿತ್ ಶಾ ಮತ್ತು ಮೋದಿ ಎದುರುಗಡೆ ಒಂದಷ್ಟು ಕಂಡೀಷನ್ಗಳನ್ನು ಹಾಕಿಸಿಯೇ ಡಾಕ್ಟರ್ CN Manjunath ಅವರನ್ನು ಬಿಜೆಪಿಯಿಂದ ಕಣಕ್ಕಿಳಿಸಿರುವಂಥದ್ದು. ಹಾಗೆ ನೋಡಿದರೆ ಹಾಗಾದರೆ ಇವರಿಗೇನೆ ಯಾರೋ ಜೆಡಿಎಸ್ ಪಕ್ಷದ ಲೋಗದಲ್ಲೋ ಅಥವಾ ಜೆಡಿಎಸ್ ಪಕ್ಷದ ಅಡಿಯಲ್ಲೇ CN Manjunath ಅವರು ನಿಲ್ಬೋದಾಗಿತ್ತು. ಬಟ್ ಬಿಜೆಪಿಯಲ್ಲೇ ನಿಲ್ಲಿಸಿದ್ದು ಅದೇ ಕಾರಣಕ್ಕೆ. ಅಂದರೆ ಹೊರಗಿನವ್ರಿಗೆ ಹೆಚ್ಚು ಸಚಿವ ಸ್ಥಾನಗಳನ್ನು ಕೊಡೋಕ್ಕಾಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇಲ್ಲಿ ಡಾಕ್ಟರ್ CN Manjunath ಅವರನ್ನು ಬಿಜೆಪಿಯಿಂದನೇ ಕಣಕ್ಕೆ ಇಳಿಸಿದ್ರು ಅನ್ನುವಂಥ ಚರ್ಚೆಯು ಕೂಡ ಇದೆ. ಬಟ್ ಅದರ ಸತ್ಯಾಸತ್ಯತೆ ಬಿಜೆಪಿ ಅವರಿಗೆ ಬಿಟ್ಟರೆ, ಅದರಲ್ಲೂ ಕೂಡ ಬಿಜೆಪಿಯ ಟಾಪ್ 4 ಪ್ಲೇಸ್ನಲ್ಲಿರುವವರಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಇನ್ನು ರಾಮನಗರ ಜಿಲ್ಲೆಯಲ್ಲಿ ನಿರಂತರವಾಗಿ ಪ್ರಚಾರವನ್ನು ನಡೆಸ್ತಾ ಇರುವಂತಹ ಡಾಕ್ಟರ್ CN Manjunath ಅವರು ತಮ್ಮ ವೈದ್ಯ ವೃತ್ತಿಯಲ್ಲಿ 8 ಲಕ್ಷಕ್ಕೂ ಅಧಿಕ ಆಪರೇಷನ್ ಅನ್ನು ಮಾಡಿ ಬಡವರಿಗೆ ಸಹಾಯವನ್ನು ಮಾಡಿದ್ದಾರೆ. ಹೀಗಾಗಿ ರಾಷ್ಟ್ರೀಯ ನಾಯಕರು ಅವರನ್ನು ಸಂಪುಟದಲ್ಲಿ ಸೇರಿಸಿಕೊಳ್ಬೇಕು ಅನ್ನುವಂಥ ಬಯಕೆಯನ್ನು ಇಟ್ಕೊಂಡಿದ್ದಾರೆ. ನಾನು ಇಲ್ಲಿನ ಜನರನ್ನ ಮತ ಚಲಾಯಿಸುವಂತೆ ಒತ್ತಾಯಿಸ್ತೇನೆ ಅಂತಲೂ ಕೂಡ ದೇವೇಗೌಡರು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇನ್ನು ಕೇಂದ್ರದಲ್ಲಿ ಮೋದಿ ಮತ್ತು ಶಾ ಅವರು ಡಾಕ್ಟರ್ ಮಂಜುನಾಥ್ ಅವರ ಶಕ್ತಿಯನ್ನು ಗುರುತಿಸಿ ಬೆಂಗಳೂರು ಗ್ರಾಮಾಂತರದಿಂದ ಬಿಜೆಪಿ ಟಿಕೆಟನ್ನು ಕೊಟ್ಟಿರುವಂಥದ್ದು. ಈ ರೀತಿ ಒಂದು ಅವಕಾಶವನ್ನು ನೀಡುವಂತೆ ಯಾರೂ ಕೂಡ ಕೇಳ್ಕೊಂಡಿಲ್ಲ, ಅವರಾಗೆ ಕೊಟ್ಟಿದ್ದಾರೆ. ಹಾಗೆಯೇ ಡಾಕ್ಟರ್ ಮಂಜುನಾಥ್ ಅವರ ಸೇವೆ ರಾಷ್ಟ್ರಮಟ್ಟದಲ್ಲಿ ಅಗತ್ಯವಿದೆ, ಡಾಕ್ಟರ್ ಮಂಜುನಾಥ್ ಅವರ ಸೇವೆ ರಾಷ್ಟ್ರಮಟ್ಟದಲ್ಲಿ ಕೂಡ ಅಗತ್ಯ ಇದೆ ಅಂತೇಳಿ ಬಿಜೆಪಿ ನಾಯಕರು ಹೇಳಿದ್ದಾರೆ. ಇದು ಅನಿವಾರ್ಯ ಅಂತಲೂ ಕೂಡ ಹೇಳಿದ್ದಾರೆ. ಮಂಜುನಾಥ್ ಅವರು 16 ವರ್ಷಗಳಿಂದ ಬೆಂಗಳೂರಿನ ಜಯದೇವ ಹೃದ್ರೋಗ ವಿಜ್ಞಾನ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾಗಿ ಸಾಕಷ್ಟು ಗುರುತರ ಕೆಲಸಗಳನ್ನು ಮಾಡಿದ್ದಾರೆ. ಹೀಗಾಗಿ ಇವರಿಗೆ ಒಂದು ಆರೋಗ್ಯ ಸಂಬಂಧ ಅಥವಾ ಆರೋಗ್ಯ ಸಚಿವರಾಗಿನೋ ಅಥವಾ ಇನ್ನೊಂದು ಮತ್ತೊಂದು ಯಾವುದೋ ಒಂದು ಉನ್ನತವಾದಂಥ ಹುದ್ದೆಯನ್ನು ಕೊಡ್ತಾರೆ ಅನ್ನುವಂಥದ್ದು ದೇವೇಗೌಡರ ನಂಬಿಕೆ. ಇನ್ನು BS Yediyurappa ಅವರು CM ಆಗಿದ್ದಾಗ ಜಯದೇವದಲ್ಲಿ ಡಾಕ್ಟರ್ ಮಂಜುನಾಥ್ ಅವರ ಅವಧಿಯನ್ನು ವಿಸ್ತರಿಸಿದರು. ಮಂಜುನಾಥ್ ಅವರು ಆಸ್ಪತ್ರೆಯಲ್ಲಿ ಹಾಸಿಗೆಯ ಸಾಮರ್ಥ್ಯವನ್ನು ಹೆಚ್ಚಿಸಿದರು. ತಮ್ಮ ಅಳಿಯ ಮಾಡಿರುವಂಥ ಕೆಲಸದ ಬಗ್ಗೆ ಕ್ಷೇತ್ರದ ಜನರು, ಮತದಾರರು ಪ್ರತಿಯೊಬ್ಬರು ಕೂಡ ಗಮನವನ್ನು ಸೆಳೀಬೇಕಾಗ್ತದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದಂತಹ ದೇವೇಗೌಡರು ಇಂತಹ ಭ್ರಷ್ಟ ಸರ್ಕಾರವನ್ನು ರಾಜ್ಯದಿಂದ ಕಿತ್ತೊಗೆಯುವವರೆಗೂ ಕೂಡ ನಾನು ವಿರಮಿಸೋದಿಲ್ಲ, ಮೇ 5ರವರೆಗೂ ಕೂಡ ಕರ್ನಾಟಕದಾದ್ಯಂತ ಸಂಚರಿಸಿ ಮತಯಾಚನೆಯನ್ನು ಮಾಡ್ತೀನಿ ಅಂತೇಳಿ ಹೇಳಿದರು.
ಇನ್ನು ಪ್ರತಿಯೊಂದು ಹಂತದಲ್ಲೂ ಕೂಡ ಮೋದಿಯವರು ತಮ್ಮ ನೋವನ್ನು ಅರ್ಥ ಮಾಡಿಕೊಳ್ತಾರೆ. ನಾನು ಕಾವೇರಿ ಸಮಸ್ಯೆಯನ್ನು ಬಗೆಹರಿಸ್ತೇನೆ, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಎಲ್ಲ 28 ಕ್ಷೇತ್ರಗಳನ್ನು ಕೂಡ ಗೆಲ್ಲಬೇಕಿದೆ ಅಂತಲೂ ಕೂಡ ಗೌಡ್ರು ಮನವಿಯನ್ನು ಮಾಡಿದರು. ನಾವು ಇಲ್ಲಿ 28 ಸ್ಥಾನಗಳನ್ನು ಗೆದ್ದರೆ ನಾನು ವೈಯಕ್ತಿಕವಾಗಿ ಮೋದಿಯವರ ಕೈ ಹಿಡಿದು ಮೇಕೆದಾಟು ಯೋಜನೆಗೆ ಅನುಮೋದನೆಯನ್ನು ಕೂಡ ಪಡಿತೀನಿ ಎನ್ನುವಂಥ ಭಾವನಾತ್ಮಕ ದಾಳವನ್ನು ಕೂಡ ಉರುಳಿಸಿದರು ಇದೇ ದೇವೇಗೌಡರು. ಹೀಗೆ ದೇವೇಗೌಡರು ಒಂದೊಂದೇ ಒಂದೊಂದೇ ಅಸ್ತ್ರವನ್ನು ಇಲ್ಲಿ ಉರುಳಿಸಿದ್ದಾರೆ. ಹಾಗೆ ನೋಡಿದ್ರೆ ಮಂಜುನಾಥ್ ಅವರ ಈ ಕೇಂದ್ರ ಸಚಿವ ಸಂಪುಟ ಸ್ಥಾನಮಾನದ ಬಗ್ಗೆನೂ ಕೂಡ ದೇವೇಗೌಡರು ಉರುಳಿಸಿರುವಂಥ ದಾಳ ಅಂತ ಹೇಳಿದ್ರೆ ಸುಳ್ಳಾಗಲ್ಲ. ಹೌದು, ದೇವೇಗೌಡರ ರಾಜಕೀಯ ಅನುಭವ ಮತ್ತು ರಾಜಕೀಯ ಪಟುಗಳ ಬಗ್ಗೆ ಬಹುಶಃ ಸಾಕಷ್ಟು ಜನರಿಗೆ ಗೊತ್ತಿದೆ. ಅವರು ಯಾವ ಸಂದರ್ಭದಲ್ಲಿ ಯಾವ ಅಸ್ತ್ರವನ್ನು ಪ್ರಯೋಗ ಮಾಡಬೇಕು, ಈಗ ಚುನಾವಣೆಗಿರೋದು ಒಂದು ದಿನ, ಈ ಸಂದರ್ಭದಲ್ಲಿ ಯಾವ ಅಸ್ತ್ರವನ್ನು ಪ್ರಯೋಗ ಮಾಡಬೇಕು, ಒಂದು ವಾರ ಇರುವಾಗ ಏನು ಮಾಡಬೇಕು, 15 ದಿನ ಇರುವಾಗ ಏನು ಮಾಡಬೇಕು, 20 ದಿನ ಇರುವಾಗ ಏನು ಮಾಡಬೇಕು ಅನ್ನುವಂಥ ಕಂಪ್ಲೀಟ್ ಮಾಹಿತಿಯನ್ನು ಹೊಂದಿರುವಂತಹ ಪಂಟರ್ ಈ ದೇವೇಗೌಡರು. ಹೀಗಾಗಿ ದೇವೇಗೌಡರು ಈಗ ಆಡಿರುವಂಥ ಮಾತುಗಳು ಮತ್ತು ಈಗ ನೋಡಿ ಅವರು ಒಂದೊಂದೇ ಒಂದೊಂದೇ ಮಾತುಗಳನ್ನು ಆಡ್ತಿದ್ದಾರೆ. ಈ ಹಿಂದೆ ಹೇಳಿದ್ರು ಜೆಡಿಎಸ್ ಅಳಿವು ಉಳಿವಿನ ಪ್ರಶ್ನೆ ಅಂತೇಳಿ, ಈಗ ಹೇಳ್ತಿದ್ದಾರೆ ಜೆಡಿಎಸ್ ಅಳಿವು ಉಳಿವು ಅನ್ನೋ ಪ್ರಶ್ನೆ ಬರೋದೇ ಇಲ್ಲ ಇಲ್ಲಿ. ಆದರೆ ಒಂದು ರೀತಿಯಲ್ಲಿ ಭಾವನಾತ್ಮಕವಾಗಿ ನಾವು ಇದನ್ನು ಎದುರಿಸಬೇಕು ಅಂತಲೂ ಕೂಡ ಅವರ ಆಪ್ತ ವಲಯದಲ್ಲಿ ಹೇಳ್ಕೊಂಡಿದ್ದಾರೆ. ಮತ್ತೊಂದು ವಿಚಾರ ಸೂಕ್ಷ್ಮವಾಗಿ ಗಮನಿಸಿದಾಗ ಅವರು ಭಾವನಾತ್ಮಕವಾಗಿ ಮತ್ತು ಇವರು ಯಾರು ದೇವೇಗೌಡರು ಮಾತ್ರ ಅಲ್ಲ, ಕುಮಾರಸ್ವಾಮಿ ಕೂಡ ಭಾವನಾತ್ಮಕವಾಗಿ ಬೇಗ ಕನೆಕ್ಟ್ ಆಗ್ತಾರೆ ಮತ್ತು ಭಾವನಾತ್ಮಕವಾಗಿ ಈ ಮತದಾರರನ್ನು ಕಟ್ಟಿ ಹಾಕುವಂಥ ಯತ್ನವನ್ನು ಮಾಡ್ತಾರೆ. ಅದೇ ರೀತಿ ಸಾಕಷ್ಟು ಕಡೆ ಮಾಡಿದ್ದಾರೆ. ಇಲ್ಲೂ ಕೂಡ ಬಹುಶಃ ಹಾಗೆ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗಾಗಿನೇ ಡಾಕ್ಟರ್ CN Manjunath ಅವರು ಕೇಂದ್ರ ಸಚಿವರು ಆಗ್ತಾರೆ. ಆ ಮೂಲಕ ಈಗ ಸಹಜವಾಗಿ ಕೇಂದ್ರ ಸಚಿವರಾಗ್ತಾರೆ ಮಂಜುನಾಥ್ ಅಂತೇಳಿ ಹೇಳಿದ್ರೆ ಒಂದಷ್ಟು ಜನರ ಮನಸ್ಸು ಬದಲಾಗುತ್ತಲ್ವಾ, ಓ ಹೇಗೂ ಸಚಿವರಾಗ್ತಾರೆ, ಇವ್ರನ್ನೇ ಗೆಲ್ಲಿಸ್ಬೇಡ, ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನುವಂಥ ಮನೋಭಾವನೆ ಬರ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರ ಬಹುಶಃ ದೇವೇಗೌಡರು ಇಂಥದ್ದೊಂದು ಯತ್ನವನ್ನು ಮಾಡಿದ್ದಾರಾ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಅದೇನೇ ಇದ್ರೂ ಕೂಡ ಸ್ನೇಹಿತರೆ, ಕೊನೆ ಕ್ಷಣದಲ್ಲಿ ದೇವೇಗೌಡರು ಹಾಕುವಂಥ ಒಂದೊಂದು ರಾಜಕೀಯ ದಾಳಗಳಿದಾವಲ್ಲ, ಇದರಲ್ಲಿ ಸಿಗೋರು ಯಾರು, ಜಾರ್ಕೊಳ್ಳೋರು ಯಾರು ಕಾದು ನೋಡಬೇಕು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ ದೇವೇಗೌಡರ ಈ ಸ್ಟೇಟ್ಮೆಂಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.